ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಶನಿಯ ಸಂಚಾರ ಮಕರ ರಾಶಿಯವರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ನೋಡಿ. ಮಾರ್ಚ್ 29ನೇ ತಾರೀಕು ರಾತ್ರಿ ಕುಂಭರಾಶಿಯಿಂದ ಮೀನರಾಶಿಗೆ ಶನಿಯ ಸಂಚಾರ ಆಗ್ತಾ ಇದೆ. ಈ ಸಂಚಾರ 12 ರಾಶಿಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಪ್ರಮುಖವಾಗಿ ಮಕರ ರಾಶಿಯವರಿಗೆ ಕರ್ಮಕಾರಕ ಶನಿ ಏನು ಫಲ ಕೊಡ್ತಾನೆ, ಅದಕ್ಕೆ ಏನು ಪರಿಹಾರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಈ ವಿಡಿಯೋದಲ್ಲಿ ನೋಡಿ. ಕರ್ಮಕಾರಕ ಶನಿ 2.5 ವರ್ಷಗಳಿಗೊಮ್ಮೆ ತನ್ನ ಸ್ಥಾನವನ್ನು ಬದಲಾವಣೆ ಮಾಡ್ತಾನೆ. 29ನೇ ತಾರೀಕು ಮಾರ್ಚು ಕುಂಭರಾಶಿಯಿಂದ ಮೀನರಾಶಿಗೆ ಶನಿಯ ಪ್ರವೇಶ ಆಗತ್ತೆ. ಇದರಿಂದಾಗಿ ಮಕರ ರಾಶಿಯವರಿಗೆ ಗಮನದಲ್ಲಿಟ್ಕೊಳ್ಳಿ, ಸಾಡೆ ಸಾತಿ ಮುಕ್ತಾಯ ಆಗತ್ತೆ. ಸಾಡೆ ಸಾತಿ ಪ್ರಾರಂಭ ಆಗೋದು ಮೇಷರಾಶಿಯವರಿಗೆ. ಹಾಗಾಗಿ ಸಾಡೆ ಸಾತಿ ಮುಕ್ತಾಯ ಆಗೋದ್ರಿಂದ ಮಕರ ರಾಶಿಯವರ ಮೇಲೆ ಯಾವ ರೀತಿ ಪರಿಣಾಮಗಳಾಗತ್ತೆ, ಯಾವ ರೀತಿ ಮಕರ ರಾಶಿಯವರು ಎಚ್ಚರಿಕೆಯನ್ನು ವಹಿಸಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ಕ್ರೀನ್ನ, ನಿಮ್ಮ ಮೊಬೈಲ್ನ ಕೆಳಭಾಗದಲ್ಲಿ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕಿಸಿ ಅನ್ನುವಂತಹ ನಂಬರ್ ಇದೆಯಲ್ಲ, ಆ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿ. ಹೆಚ್ಚಿನ ಮಾಹಿತಿ ಬೇಕು ಅಥವಾ ನಿಮ್ಮ ಯಾವುದೇ ಸಮಸ್ಯೆಗಳು ಪರಿಹಾರ ಆಗಬೇಕು ಅಂತ ಇದ್ದರೆ ನೋಡಿ. ಮಕರ ರಾಶಿ ಶನಿ ಸಂಚಾರ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ ನೋಡಿ. 2025ರಲ್ಲಿ ಶನಿ ಮೂರನೇ ಮನೆಗೆ ಸಾಕ್ತಾನೆ. ಸಾಡೆ ಸಾತಿಯ ಅಂತ್ಯವನ್ನ ಇದು ಸೂಚಿಸುತ್ತೆ ಮಕರ ರಾಶಿಯವರಿಗೆ. ಸಾಕಷ್ಟು ಬದಲಾವಣೆಗಳಾಗತ್ತೆ ಇದರಿಂದ. ಹಾಗಾದ್ರೆ ಯಾವೆಲ್ಲ ಬದಲಾವಣೆ? ಶನಿ ಮಕರ ರಾಶಿಯ ಎರಡನೇ ಮನೆಯನ್ನ ಆಳ್ತಾನೆ. ಸಾಮಾನ್ಯವಾಗಿ ಮೂರನೇ ಮನೆಯಲ್ಲಿ ಅನುಕೂಲಕರ ಪ್ರಭಾವವನ್ನು ಬೀರ್ತಾನೆ. ನೋಡಿ, ಶನಿಯು ನಿಮ್ಮ 5ನೇ, 9ನೇ, 12ನೇ ಮನೆಯನ್ನ ನೋಡ್ತಾನೆ. ಸಣ್ಣ ಮಟ್ಟಿಗೆ ಪ್ರವಾಸ ಹೋಗಬಹುದು, ವಿದೇಶಿ ಪ್ರಯಾಣ ಮಾಡುವಂತಹ ಸಾಧ್ಯತೆ ಅಲ್ಲಿಗೆ ಚೆನ್ನಾಗಿದೆ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಮಕರ ರಾಶಿಯವರು ಆಸಕ್ತಿಯನ್ನು ತೋರಿಸ್ತೀರಾ. ಮತ್ತೊಂದು ಕಡೆ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಗಮನಾರ್ಹ ಪ್ರಗತಿಯನ್ನು ಸಾಧಿಸ್ತೀರಾ. ನಿಮ್ಮ ಬುದ್ಧಿವಂತಿಕೆ ಸಾಕಷ್ಟು ಕ್ಷೇತ್ರಗಳಲ್ಲಿ ಮಕರ ರಾಶಿಯವರು ಯಶಸ್ಸನ್ನು ಕಾಣ್ತೀರಾ. ಅಂದರೆ ಶನಿಯ ಸಂಚಾರ ಬಹಳಷ್ಟು ಚೆನ್ನಾಗಿದೆ. ಯಾಕಂದರೆ ಸಾಡೆ ಸಾತಿಯು ಕೂಡ ಮುಗಿತಾ ಇರೋದ್ರಿಂದ ಖಂಡಿತ ಮಕರ ರಾಶಿಯವರ ಜೀವನದಲ್ಲಿ ಒಂದಷ್ಟು ಬದಲಾವಣೆಗಳಾಗತ್ತೆ. ಆದರೆ ಮಕರ ರಾಶಿಯವರು ಆರೋಗ್ಯದ ವಿಚಾರದಲ್ಲಿ ಗಮನವನ್ನು ಹರಿಸೋದು ಬಹಳಷ್ಟು ಒಳ್ಳೆಯದು. ಆರೋಗ್ಯದ ಬಗ್ಗೆ ಯಾವುದೇ ಕಾರಣಕ್ಕೂ ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಆರೋಗ್ಯದ ವಿಚಾರದಲ್ಲಿ ಮಕರ ರಾಶಿಯವರು ಗಮನವನ್ನು ಹರಿಸಿ. ಸಣ್ಣ ಮಟ್ಟಿಗೆ ಮನೆಯವರ ಜೊತೆಗೆ, ಫ್ರೆಂಡ್ಸ್ ಜೊತೆಗೆ ಪ್ರವಾಸಕ್ಕೆ ಹೋಗ್ತೀರಾ, ಅದು ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ಉಂಟು ಮಾಡುತ್ತೆ. ಮತ್ತು ವಿದೇಶ ಪ್ರಯಾಣ ಹೋಗುವಂತಹ ಸಾಧ್ಯತೆ, ಧಾರ್ಮಿಕ ಕೆಲಸಗಳಲ್ಲಿ ತೊಡಗಿಸ್ಕೊಳ್ತೀರಾ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಆಧ್ಯಾತ್ಮಿಕ ಚಟುವಟಿಕೆ ಮನಸ್ಸು ದೇಹ ಎರಡೂ ಕೂಡ ಚೆನ್ನಾಗಿರುತ್ತೆ. ಒಡ ಹುಟ್ಟಿದವರು ಆರೋಗ್ಯ ಸಮಸ್ಯೆಯನ್ನು ಎದುರಿಸ್ತಾರೆ. ಯಾರು ಮಕರ ರಾಶಿಯವರ ಒಡಹುಟ್ಟಿದವರಿದ್ದಾರೋ ಅವರು ಸ್ವಲ್ಪ ಮಟ್ಟಿಗೆ ಒಡಹುಟ್ಟಿದವರ ಆರೋಗ್ಯದಲ್ಲಿ ಏರುಪೇರಾಗುವಂತಹ ಸಾಧ್ಯತೆ, ಹಾಗಾಗಿ ಹುಷಾರಾಗಿರಿ. ಇನ್ನು ಜುಲೈಯಿಂದ ನವೆಂಬರ್ವರೆಗೆ ಮಕರ ರಾಶಿಯವರ ಆರೋಗ್ಯದಲ್ಲಿ ಏರುಪೇರು, ಜುಲೈಯಿಂದ ನವೆಂಬರ್ವರೆಗೆ ಜೀರ್ಣಕಾರಿ ಸಮಸ್ಯೆಗಳು, ಅಂದರೆ ತಿನ್ನುವಂಥ ಆಹಾರದ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ ಮಕರ ರಾಶಿಯವರು ಆರೋಗ್ಯದ ಮೇಲೆ ನಿಗಾ ವಹಿಸೋದು ಮಕರ ರಾಶಿಯವರಿಗೆ ಬಹಳಷ್ಟು ಒಳ್ಳೆಯದು. ನವೆಂಬರ್ ಆದ ಮೇಲೆ ಮಕರ ರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಪರಿಸ್ಥಿತಿಗಳು ಸುಧಾರಿಸುತ್ತೆ. ಖಂಡಿತ ಈ ಸಮಯದಲ್ಲಿ ಯಶಸ್ಸನ್ನು ಗಳಿಸ್ತೀರಾ. ನೀವು ಕಠಿಣ ಪರಿಶ್ರಮವನ್ನು ಹಾಕಿದ್ರೆ ಖಂಡಿತ ಅದರಿಂದ ಪ್ರಯತ್ನ ಸಿಕ್ಕೇ ಸಿಗುತ್ತೆ. ಒಂದಲ್ಲ ಒಂದು ದಿನ ಫಲ ಅನುಭವಿಸೇ ಅನುಭವಿಸ್ತೀರಾ. ಹಣಕಾಸಿನ ಪರಿಸ್ಥಿತಿ ಕೂಡ ಸುಧಾರಿಸುತ್ತೆ ಮಕರ ರಾಶಿಯವರಿಗೆ ನವೆಂಬರ್ನ ನಂತರ. ಅಲ್ಲಿಯವರೆಗೂ ಸ್ವಲ್ಪ ಮಟ್ಟಿಗೆ ಜಾಗೃತಿಯನ್ನು ವಹಿಸೋದು ಬಹಳಷ್ಟು ಒಳ್ಳೆಯದು. ನವೆಂಬರ್ನ ನಂತರ ಬಹಳ ಚೆನ್ನಾಗಿದೆ. ನೀವೇನು ಪರಿಶ್ರಮ ಆಗ್ತೀರಾ ಅದಕ್ಕೆ ತಕ್ಕನಾದಂತಹ ಪ್ರತಿಫಲ ಮಕರ ರಾಶಿಯವರಿಗೆ ಸಿಕ್ಕೇ ಸಿಗತ್ತೆ. ಒಂದಷ್ಟು ಪರಿಹಾರಗಳು, ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಆರೋಗ್ಯದಲ್ಲಿ ಏನೇ ಏರುಪೇರು ಸಮಸ್ಯೆಗಳಿದ್ರೂ ಕೂಡ ನಿವಾರಣೆಯಾಗತ್ತೆ. ನೋಡಿ, ಪ್ರತಿ ಶನಿವಾರ ಉಪವಾಸ ಇರಿ. ಪ್ರತಿ ಶನಿವಾರ ಯಾರಾದರೂ ಮಾಂಸಾಹಾರಿಗಳಾಗಿದ್ದರೆ ಮಾಂಸಾಹಾರವನ್ನು ತ್ಯಜಿಸಿ. ನೀವೇನಾದರೂ ಮದ್ಯಪಾನ ಮಾಡ್ತಾ ಇದ್ದರೆ ಮದ್ಯಪಾನವನ್ನು ತ್ಯಜಿಸಿ. ಪ್ರತಿ ಶನಿವಾರ ಶನಿದೇವರ ದೇವಸ್ಥಾನಕ್ಕೆ ಹೋಗಿ ಶನಿ ಮಹಾತ್ಮನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಬೇಡ್ಕೊಳ್ಳಿ, ಎಳ್ಳು ಬತ್ತಿಯನ್ನು ಹಚ್ಚಿ ಬನ್ನಿ. ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಇದಕ್ಕಿಂತ ದೊಡ್ಡ ಪರಿಹಾರ ಮಕರ ರಾಶಿಯವರಿಗೆ ಬೇಡ. ಹಾಗಾಗಿ ಮಕರ ರಾಶಿಯವರಿಗೆ ಸಾಡೆ ಸಾತಿ ಅಂತ್ಯ ಆಗ್ತಾ ಇರೋದ್ರಿಂದ ಒಂದಷ್ಟು ಬದಲಾವಣೆಗಳಂತೂ ನಿಮ್ಮಲ್ಲಿ ಖಂಡಿತ ಆಗೇ ಆಗತ್ತೆ. ಮತ್ತಷ್ಟು ಮಾಹಿತಿ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಏನಾದರೂ ಡೌಟ್ ಇದ್ದರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕ ಮಾಡಬಹುದು. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.